ಹಲವಾರು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ವತಿಯಿಂದ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಲಾಯಿತು. ರೈತ ಸಂಘದ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್, ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜೇಶ್ ಗೌಡ ಅವರ ನೇತೃತ್ವದಲ್ಲಿ ಕಾವೇರಿ ವನದ ಬಳಿ ಜಮಾವಣೆಗೊಂಡ ಕಾರ್ಯಕರ್ತರು ನಂತರ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗ್ತಾ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಮೆರವಣಿಗೆ ನಡೆಸಿದರು. ತರುವಾಯ ಕೆಲ ಹೊತ್ತು ಧರಣಿ ಕುಳಿತು ತಕ್ಷಣವೇ ಕೆಆರ್ಎಸ್ ಅಚ್ಚುಕಟ್ಟು ವ್ಯಾಪ್ತಿಯ ನಾಲೆಗಳಿಗೆ ನೀರು ಹರಿಸಬೇಕು, ಸರ್ಕಾರದಿಂದ ಉಚಿತವಾಗಿ ಬಿತ್ತನೆ ಬೀಜ ವಿತರಿಸಬೇಕು, ರಾಗಿ ಬೆಳೆ ವಿಮಾ ರೈತರಿಗೆ ವಿಮೆಯ ಹಣ ಪಾವತಿಸಬೇಕು, ಪ್ರತಿ ಟನ್ ಕಬ್ಬಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಬೇಕು, ಬಾಕಿ ಉಳಿದಿರುವ ಹಾಲಿನ ಪ್ರೋತ್ಸಾಹ ಧನವನ್ನು ತಕ್ಷಣವೇ ಬಿಡುಗಡೆ ಮಾಡಿ ಪ್ರತಿ ಲೀಟರ್ ಹಾಲಿಗೆ ಐವತ್ತು ರೂಪಾಯಿ ವಿತರಿಸಬೇಕು, ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆಯನ್ನು ವಾಪಸ್ ಪಡೆಯಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್ ಮಾತನಾಡಿ, ಮುಂಗಾರು ಸಿದ್ಧತೆ ಮತ್ತು ಹಾಲಿ ಇರುವಂತಹ ಬೆಳೆಗಳಿಗೆ ತಕ್ಷಣವೇ ನೀರು ಹರಿಸಬೇಕು, ಕಬ್ಬಿನ ದರವನ್ನು ಟನ್ನಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿಗೆ ಪರಿಷ್ಕರಿಸಬೇಕು, ಕೊಬ್ಬರಿ ಬೆಲೆಯನ್ನು ಹದಿನೆಂಟು ಸಾವಿರ ರೂಪಾಯಿಗೆ ನಿಗದಿಪಡಿಸಬೇಕು ಅಂತ ಒತ್ತಾಯಿಸಿದರು.
ಕೆ ಆರ್ ಎಸ್ ಅಚ್ಚುಕಟ್ಟಿಗೆ ಈಗ ಮೂರ್ನಾಲ್ಕು ದಿವಸದಿಂದ ನೀರು ಬರ್ತಾ ಇದೆ. ನಾಲೆಗಳಿಗೆ ನೀರು ಹರಿಸ್ಬೇಕು. ಉಸ್ತುವಾರಿ ಮಂತ್ರಿಯವರು ಇನ್ನು ಹತ್ತು ದಿವಸದಲ್ಲಿ ನೀರು ಕೊಡ್ತೀವಿ ಅಂತ ಈಗಾಗಲೇ ನಾಲ್ಕೈದು ದಿವಸ ಆಯ್ತು ಹೇಳಿ, ಅಲ್ಲಿ ನಾಲೆ ರಿಪೇರಿ ನಡೀತಾ ಇದೆ, ಅರ್ಧಂಬರ್ಧ ರಿಪೇರಿ ಆಗಿದೆ, ಕಳಪೆ ಕಾಮಗಾರಿ ಆಗಿದೆ. ನಾವೆಲ್ಲ ವೀಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಆದ್ದರಿಂದ ಏನು ನಾಲೆ ರಿಪೇರಿನ ನಿಲ್ಲಿಸಿ ಏನು ರೈತರಿಗೆ ಬೆಳೆ ಮಾಡಬೇಕು. ಇವಾಗ ಇವರು ಆಗಸ್ಟ್ ನೀರು ಬಿಟ್ಟರೆ ಬೆಳೆ ಮಾಡೋಕ್ಕಾಗಲ್ಲ ರೈತರು. ಹೀಗೆ ಬೆಳೆ ಮಾಡೋಕ್ಕೋಸ್ಕರ ನೀರು ಬಿಡಬೇಕು ಅವರು. ಅದಕ್ಕೋಸ್ಕರ ಈ ಹೋರಾಟ. ಹಿಂದೆ ಕರ್ ಕೆ ಆರ್ ಎಸ್ ಅಲ್ಲಿ ನೀರು ತುಂಬಿದ್ರು ತಮಿಳ್ನಾಡಿಗೆ ನೀರು ಬಿಟ್ಟು ನಮಗೆ ನೀರು ಕೊಟ್ಟಿಲ್ಲ. ಎರಡು ಮೂರು ಬೆಳೆ ನಾವು ಹಾಳು ಮಾಡ್ಕೊಂಡಿದ್ದೀವಿ. ಅದರಿಂದ ಈ ಸರಿ ನೀರು ಬಿಡಲೇಬೇಕು ಅವರು. ನೀರು ಬಿಡದೆ ಹೋದರೆ ಅವರು ಈ ಜಿಲ್ಲೆ ಕಾಲು ಹಾಕೋಂಗಿಲ್ಲ. ನೀರು ಬಿಟ್ಟರೆ ಕಾಲು ಹಾಕಬೇಕು ನಮ್ಮ ಜಿಲ್ಲೆಗೆ.
ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜೇಗೌಡ ಮಾತನಾಡಿ, ಪ್ರತಿ ಲೀಟರ್ ಹಾಲಿಗೆ ಐವತ್ತು ರೂಪಾಯಿ ಕೊಡಬೇಕು, ಬಾಕಿ ಉಳಿದಿರುವ ಹಾಲಿನ ಪ್ರೋತ್ಸಾಹ ಧನವನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕು, ಕೆಆರ್ಎಸ್ ಸುತ್ತಮುತ್ತ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆಯನ್ನು ನಿಷೇಧಿಸಬೇಕು, ಇಂಧನ ದರವನ್ನು ವಾಪಸ್ ಪಡಿಬೇಕು ಅಂತ ಒತ್ತಾಯಿಸಿದರು.
ಗಳನ್ನು ಕುರಿತು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಏನಿವತ್ತು ಟ್ರಯಲ್ ಬ್ಲಾಸ್ಟ್ ಅನ್ನೋ ವಿಚಾರನ ಕನ್ನಂಬಾಡಿ ಕಟ್ಟೆ ಸುತ್ತನೆ ಮಾಡ್ತಾ ಇರೋದ್ರಿಂದ ಏನು ನ್ಯಾಯಾಲಯ ನಿಷೇಧ ಮಾಡಿದರೂ ಕೂಡ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬ್ಲಾಸ್ಟಿಂಗ್ ಮಾಡಬಾರ್ದು ಅಂತ ನೀರಾವರಿ ಇಲಾಖೆ ಮತ್ತು ಗಣಿ ಇಲಾಖೆಯ ಮತ್ತು ದೊಡ್ಡ ಗಣಿ ಮಾಲೀಕರ ದಂಧೆ ದ ಗಣಿ ಮಾಲೀಕರ ಹಣಕ್ಕೆ ಇವರು ಜೋತು ಬಿದ್ದು ರಾಜ್ಯಾಡಳಿತ ಮತ್ತು ಜಿಲ್ಲಾಡಳಿತ ಈ ರೀತಿ ಟ್ರಯಲ್ ಬ್ಲಾಸ್ಟ್ಗೆ ಅವಕಾಶ ಮಾಡಿಕೊಡ್ತಾ ಇರೋದನ್ನು ರೈತ ಚಳವಳಿ, ರೈತ ಸಂಘಟನೆಯವರು ಮತ್ತು ಜಿಲ್ಲಾ ಜಿಲ್ಲೆಯ ಎಲ್ಲ ಜನ ಒಕ್ಕೊರಲಿನಿಂದ ಇದನ್ನು ವಿರೋಧ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ಅವಕಾಶ ಮಾಡಿಕೊಡಬಾರ್ದು. ಮತ್ತು ಏನಿದೆ ಇವತ್ತಿನ ನೀರಿನ ಬವಣೆ ನಮಗೇನಿದೆ, ಕೂಡಲೇ ಎಲ್ಲ ನಾಲೆಗಳಿಗೂ ನೀರನ್ನು ಬಿಡಬೇಕು ಅನ್ನುವಂಥ ಒತ್ತಾಯವನ್ನು ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಸ್ತಾ ಇದ್ದೀವಿ. ನೀರು ಬಿಡಬೇಕು ಅಂತ ಎಚ್ಚರಿಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ರೈತ ಸಂಘದ ಉಪಾಧ್ಯಕ್ಷ K Nagendra Swamy, K Ramalingegowda, K Venkatesh, ರೇಷ್ಮೆ ಬೆಳೆಗಾರರ ಸಂಘದ ಅಧ್ಯಕ್ಷ ಶಿವಲಿಂಗೇಗೌಡ ಸೇರಿದಂತೆ ಇತರರು ಭಾಗವಹಿಸಿದರು.